ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಎಪ್ಪತ್ತೈದನೇ ಗಣರಾಜ್ಯ ದಿನಾಚರಣೆ ಈ ಸಂದರ್ಭದಲ್ಲಿ
இந்த டைரக்ஷன் கொடுப்பா. எப்படி தெரியுது? அப்படி போயிட்டப்போ.
ರಾಷ್ಟ್ರೀಯ ವಂದನಾ ಚಕ್ರ. ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು
சார், கை கொஞ்சம் கீழே சார், கொஞ்சம் பின்னாடி வாங்க.
ಅವರು ತೆರೆದ ಜೀಪಿನಲ್ಲಿ ಎಲ್ಲ ಪಥಸಂಚಲನದ ತಂಡಗಳನ್ನ ವೀಕ್ಷಿಸಲಿದ್ದಾರೆ. ಮಾನ್ಯ ಕೆ ಎಂ ಶಾಂತರಾಜನವರು ಪಥಸಂಚಲನ ಸಿದ್ಧತೆಯನ್ನ ಮಾಡಿಕೊಂಡಿರ್ತಕ್ಕಂಥ ಎಲ್ಲ ತಂಡಗಳ ಪರಿವೀಕ್ಷಣೆಗಾಗಿ ತೆರೆದ ಜೀಪಿನಲ್ಲಿ ತೆರಳುತ್ತಿದ್ದಾರೆ. ಅರ್ತಿ ಕಾರ್ಯನಿರ್ವಹಣಾಧಿಕಾರಿಗಳು ಶ್ರೀ ಮುನಿವೆಂಕಟರಾಮಾಚಾರಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀ ಧರ್ಮೇಂದ್ರ, ಆಯುಕ್ತರು, ನಗರಾಭಿವೃದ್ಧಿ ಪ್ರಾಧಿಕಾರ, ಶ್ರೀ ಎಸ್ ಪಾಂಡುರಂಗರವರು, ಆರಕ್ಷಕ ಉಪಾಧೀಕ್ಷಕರು, ಶ್ರೀ ಎಲ್ ನರಸಿಂಹಮೂರ್ತಿರವರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರ ಹೊಸ ಕೆಜಿಎಫ್ ಇವರುಗಳ ಉಪಸ್ಥಿತಿಯಲ್ಲಿ ತೆರೆದ ಜೀಪಿನಲ್ಲಿ ಶ್ರೀ ಕೆ ಎಂ ಶಾಂತರಾಜ್ ಅವರು, ಪೊಲೀಸ್ ವರಿಷ್ಠಾಧಿಕಾರಿಗಳು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಇದು ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಸಂಭ್ರಮ.
ಮುಂದಕ್ಕೆ ಸಾಗುತ್ತಿದ್ದಾರೆ. ಮುಂದಿನ ತಂಡವಾಗಿ ಡಿಆರ್ ಪೊಲೀಸ್ ಶ್ರೀ ಯಮುನಪ್ಪನವರು, ಆರ್ಎಸ್ಐ ಕೆಜಿಎಫ್ ಇವರು ವೇದಿಕೆಗೆ ಗೌರವವನ್ನು ಸಲ್ಲಿಸುತ್ತಾ ತಮ್ಮ ಕವಾಯತಿನ ಸಾಲಿನಲ್ಲಿ ಮುನ್ನುಗ್ಗಿ ಬರುತ್ತಿದ್ದಾರೆ. ಸಿವಿಲ್ ಪೊಲೀಸ್ ಪೊಲೀಸ್ ಪುರುಷರು ಶ್ರೀ ಗುರುರಾಜ್ ಚಿಂತಕಲ್ ಪಿಎಸ್ಐ ಮಹಿಳೆಯರ ಅಂಗವಾಗಿ ಮುನ್ನಡೆಸುತ್ತಾ ಇಡೀ ತಂಡವನ್ನು ಮುನ್ನಡೆಸುತ್ತಾ ಮುನ್ನುಗ್ಗಿ ಬರುತ್ತಿದ್ದಾರೆ. ಸಿವಿಲ್ ಪೊಲೀಸ್ ಮಹಿಳೆಯರು ಶ್ರೀಮತಿ ವಿದ್ಯಶ್ರೀ, ಹೋಂಗಾರ್ಡ್ ಪುರುಷರು ಶ್ರೀ ಮಂಜುನಾಥ್ ಎಸ್ ಇವರು ವೇದಿಕೆಗೆ ಗೌರವವನ್ನು ಸಲ್ಲಿಸುತ್ತಾ ತಮ್ಮ ತಂಡದೊಂದಿಗೆ ಮುನ್ನಡೆಯುತ್ತಿದ್ದಾರೆ. ಹೋಂಗಾರ್ಡ್ ಮಹಿಳೆಯರು ಶ್ರೀಮತಿ ತಿರುತ್ತವ ಮೇರಿ ತನ್ನ ತಂಡದೊಂದಿಗೆ ಗೌರವವನ್ನು ಸೂಚಿಸುತ್ತಾ ಮುನ್ನಡೆದು ಎನ್ಸಿಸಿ ಬಾಲಕರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಬರ್ಟ್ಸನ್ ಪೇಟೆ ಕುಮಾರ ಶಯನ್ ರೆಡ್ಡಿ ಎಲ್ ಇವರು ಸಹ ತಮ್ಮ ತಂಡದೊಂದಿಗೆ ಮುನ್ನುಗ್ಗಿ ಈ ದಿನದ ಗಣರಾಜ್ಯ ದಿನಾಚರಣೆಗೆ ಹೆಮ್ಮೆಯನ್ನು ಸೂಚಿಸುತ್ತಾ ಮುನ್ನಡೆಯುತ್ತಿದ್ದಾರೆ. ಎನ್ಸಿಸಿ ಬಾಲಕರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಬರ್ಟ್ಸನ್ ಪೇಟೆ, ಬಾಲಕಿಯರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಬರ್ಟ್ಸನ್ ಪೇಟೆ ಕುಮಾರಿ ಅಭಿಕೀರ್ತಿ ರೆಡ್ಡಿ ಇವರು ಸಹ ತಮ್ಮ ತಂಡವನ್ನು ಪ್ರತಿನಿಧಿಸಿ ಮುನ್ನುಗ್ಗುತ್ತಿದ್ದಾರೆ. ಎನ್ಸಿಸಿ ಬಾಲಕರು ಪದವಿ ಪೂರ್ವ ಕಾಲೇಜು ಉರಿಗಾಂ ಕುಮಾರ ಸಂಜಯ್ ತಮ್ಮ ತಂಡದೊಂದಿಗೆ ತಮ್ಮ ಗೌರವವನ್ನು ಸಲ್ಲಿಸುತ್ತಿದ್ದಾರೆ. ಎನ್ಸಿಸಿ ಬಾಲಕಿಯರು ಪದವಿ ಪೂರ್ವ ಕಾಲೇಜು ಉರಿಗಾಂ ಕುಮಾರಿ ಪದ್ಮಕೃತಿಕಾ ತನ್ನ ತಂಡದೊಂದಿಗೆ ಎದೆಯೊಪ್ಪಿಸಿ ದೇಶಕ್ಕೆ ಗೌರವವನ್ನು ಸೂಚಿಸುತ್ತಾ ತನ್ನ ತಂಡದೊಂದಿಗೆ ದೇಶದ ಮಹಿಮೆಯನ್ನು ಸಾರುವತ್ತ ಮುನ್ನುಗ್ಗುತ್ತಿದ್ದಾರೆ. ಅದೇ ರೀತಿಯಲ್ಲಿ ಎನ್ಸಿಸಿ ಬಾಲಕರು ಅಂಬೇಡ್ಕರ್ ಪ್ರೌಢಶಾಲೆ ಕುಮಾರ ಸೇಟು ಎ ಶಿಸ್ತಿನ ಸಿಪಾಯಿಯಂತೆ ಮುನ್ನುಗ್ಗುತ್ತಾ ತನ್ನ ತಂಡದ ಎಲ್ಲ ಸದಸ್ಯರನ್ನು ಮುನ್ನುಗ್ಗಿಸುತ್ತಾ ಕರೆದುಕೊಂಡು ಹೋಗುತ್ತಿದ್ದಾರೆ. ಎನ್ಸಿಸಿ ಬಾಲಕಿಯರು ಸೆಂಟ್ ಜೋಸೆಫ್ ಪ್ರೌಢಶಾಲೆ ಕುಮಾರ ಪ್ರಭಾಸ್ ತಮ್ಮ ತಂಡದೊಂದಿಗೆ ವೇದಿಕೆಯತ್ತ ಗೌರವವನ್ನು ಸೂಚಿಸಿ ಮುನ್ನಡೆಯುತ್ತಿದ್ದಾರೆ. ವೇದಿಕೆಯ ಮುಂಭಾಗದಿಂದ ಮುಂದಕ್ಕೆ ಚಲಿಸುತ್ತಿದ್ದಾರೆ. ಎನ್ಸಿಸಿ ಬಾಲಕರು ಸುಮತಿ ಜೈನ್ ಪ್ರೌಢಶಾಲೆ ಕುಮಾರ್ ಮಹಮ್ಮದ್ ಇವರು ತಮ್ಮ ತಂಡವನ್ನು ಪ್ರತಿನಿಧಿಸಿ ತಮ್ಮ ತಂಡದೊಂದಿಗೆ ಧ್ವಜಕ್ಕೆ ಹಾಗೂ ವೇದಿಕೆಗೆ ಗೌರವವನ್ನು ಸೂಚಿಸುತ್ತಾ ಶಿಸ್ತಿನಿಂದ ಮುನ್ನುಗ್ಗುತ್ತಿದ್ದಾರೆ. ಸೆಂಟ್ ತೆರೆಸಾ ಬಾಲಕಿಯರ ಪ್ರೌಢಶಾಲೆ ಕುಮಾರ ರಿಷಾಶ್ರೀ ಇವರು ಸಹ ತಮ್ಮ ತಂಡದೊಂದಿಗೆ ಗೌರವವನ್ನು ಸೂಚಿಸಿ ಮುನ್ನುಗ್ಗುತ್ತಿದ್ದಾರೆ. ಇವರಿಗೂ ಹಾಗೂ ಇನ್ನು ಮುಂದೆ ವಿಜೇಂದ್ರ ಪ್ರೌಢಶಾಲೆಯಿಂದ ರವಿಚಂದ್ರನ್ ಎಸ್ ತಮ್ಮ ಗೌರವವನ್ನು ಸೂಚಿಸುತ್ತಾ ಮುನ್ನುಗ್ಗುತ್ತಿದ್ದಾರೆ. ವಾಣಿ ಶಾಲೆ ಕುಮಾರ ದೇವ ವಿ ಕುಮಾರ ದೇವ ಹಾಗೂ police band master Shri Asif Ulla Baig ಇವರೆಲ್ಲರೂ ಪಥಸಂಚಲನೆಯ ಮೂಲಕ ವೇದಿಕೆಗೂ ಹಾಗೂ ಧ್ವಜಕ್ಕೂ ಗೌರವವನ್ನು ಸಲ್ಲಿಸುತ್ತಾ ದೇಶದ ಹಿರಿಮೆಯನ್ನು ಸಾರುತ್ತಾ ಮುಂದೆ ನಡೆಯುತ್ತಿದ್ದಾರೆ.
ಎಲ್ಲ ತಂಡಗಳು ವಿಶೇಷವಾಗಿ ಪಥಸಂಚಲನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಗಿಸುತ್ತಾ ಮುನ್ನುಗ್ಗುತ್ತಾ ತಮ್ಮ ತಮ್ಮ ಸ್ಥಳಕ್ಕೆ ತೆರಳುತ್ತಿದೆ.
ಭಾರತದ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ದಿನಾಚರಣೆಯ ಶುಭ ಸಂದರ್ಭದಲ್ಲಿ ಸಮಸ್ತ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ಮಿತ್ರರಿಗೆ ಹಾಗೂ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಇಂದಿನ ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸಿಕೊಂಡು ವೇದಿಕೆ ಮೇಲೆ ಉಪಸ್ಥಿತರಿರುವ ಶಾಸಕರಾದ ಶ್ರೀಮತಿ ರೂಪಕಲಾ ಶಶಿಧರ್ ಮೇಡಮ್ ರವರೇ ಹಾಗೂ ವೇದಿಕೆ ಮೇಲಿರುವ ಎಲ್ಲ ಇತರೆ ಗಣ್ಯರೇ, ಅಧಿಕಾರಿಗಳೇ, ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ವಿದ್ಯಾರ್ಥಿಗಳೇ ಹಾಗೂ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಕೆ ಜಿ ಎಫ್ ನಾಗರಿಕರೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ನಾವು ಜನವರಿ ಇಪ್ಪತ್ತಾರು ಪ್ರತಿ ವರ್ಷ ಗಣರಾಜ್ಯೋತ್ಸವ ದಿನವನ್ನಾಗಿ ಆಚರಿಸ್ತೇವೆ. ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿ ಆಗಸ್ಟ್ ಹದಿನೈದರಂದು ನಮಗೆ ಸ್ವಾತಂತ್ರ್ಯ ಬಂದರೂ ಸಹ ನಮಗೆ ಸಂವಿಧಾನ ನಾವು ನಮಗೆ ನಾವು ಸಮರ್ಪಿಸಿಕೊಂಡ ದಿನ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಆದರೆ ಅಂದರೆ ಏನು ಅರ್ಥ ಆಗಿದೆ ಅಂತ ಹೇಳಿದ್ರೆ, ಸ್ವಾತಂತ್ರ್ಯ ಬಂದ ಸಂದರ್ಭದಿಂದನೂ ಸಹ ನಮ್ಮ ದೇಶಕ್ಕೆ ನಮ್ಮದೇ ಆದ ಸ್ವಾತಂತ್ರ್ಯ ಒಂದು ಸಂವಿಧಾನವನ್ನು ರಚಿಸಲು ಅಂದಿನ ಪ್ರಮುಖ ನಾಯಕರು, ಎಲ್ಲ ಮಹಾನ್ ಮಾನವತಾವಾದಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಸಂವಿಧಾನ ರಚನಾ ಸಮಿತಿ ಮಾಡಿದ್ರು. ಸೊ ಅವರು ಎಲ್ಲರೂ ಸಹಿತ ಬಹಳ ಡೆಲಿಬ್ರೇಷನ್ಸ್ ಅಂದರೆ ಬಹಳ ಚರ್ಚೆಗಳನ್ನು ಮಾಡಿ ಯಾವ ರೀತಿ ಇರಬೇಕು ನಮ್ಮ ಸಂವಿಧಾನ, ನಾವು ಯಾವ ರೀತಿ ನಮ್ಮ ದೇಶವನ್ನು ನಾವು ಮುನ್ನಡೆಸ್ಕೊಂಡು ಹೋಗ್ಬೇಕು ಅನ್ನೋ ಬಗ್ಗೆ ಒಂದು ಲಿಖಿತ ಸಂವಿಧಾನವನ್ನು ತಯಾರಿಸಲು ಬಹಳ ಶ್ರಮಪಟ್ಟರು. ಇದಕ್ಕೆ ಸಂವಿಧಾನ ಕಾನ್ಸ್ಟಿಟ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ನಾವು ಹೇಳ್ತೀವಿ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ. ಅದು ಒಂಬತ್ತು ಡಿಸೆಂಬರ್ ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿಯಲ್ಲಿ ಪ್ರಥಮವಾಗಿ ಅದು ಸಭೆ ಸೇರುತ್ತೆ. ಸ್ವಾತಂತ್ರ್ಯ ಬಂದ ನಂತರ ಸಂವಿಧಾನ ರಚನೆ ಬಗ್ಗೆ ಭಾಳಷ್ಟು ವೇಗ ಪಡ್ಕೊಳ್ಳುತ್ತೆ. ವೇಗ ಪಡ್ಕೊಂಡು ಭಾಳಷ್ಟು ಚರ್ಚೆಗಳಾದ ನಂತರ ನವೆಂಬರ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತನೇ ಇಸ್ವಿಗೆ ನಾವು ಸಂವಿಧಾನವನ್ನು ಅಡಾಪ್ಟ್ ಮಾಡ್ಕೋತೀವಿ. ನಮ್ಮ ದೇಶವನ್ನು ಗಣರಾಜ್ಯವನ್ನಾಗಿ ನಾವು ಘೋಷಣೆ ಮಾಡಿಕೊಂಡು ಗಣರಾಜ್ಯೋತ್ಸವ ದಿನವನ್ನು ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತನೇ ಇಸ್ವಿಯಲ್ಲಿ ಮಾಡ್ತಾರೆ. ಅಂದು ಪ್ರಥಮ ರಾಷ್ಟ್ರಪತಿಯಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಅಧಿಕಾರ ತಗೋತಾರೆ. ಸೊ ಈ ಥರ ನಮ್ಮ ಗಣರಾಜ್ಯೋತ್ಸವ ಗಣ ಗಣರಾಜ್ಯೋತ್ಸವವನ್ನು ನಮಗೆ ನಾವೇ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳಿಗಾಗಿ ಅಂತ ಏನು ಪ್ರಜೆ by the people, for the people, to the people ಅಂತ ಏನು ಹೇಳ್ತೀವಿ, ಇದನ್ನು ನಾವು ಎಲ್ಲ ಮಾಡಿರೋದು ನಮ್ಮ ಸಮಸ್ತ ಜನತೆಗೆ, ಜನರಿಗೋಸ್ಕರ ಎಲ್ಲ ವ್ಯವಸ್ಥೆಗಳು, ಎಲ್ಲ ಏನು ಇಲ್ಲಿ ಆಚರಣೆ ಇರ್ಬೋದು, ಎಲ್ಲ ಕಾನೂನುಗಳು ಎಲ್ಲದೂ ಸಹಿತ ಸಂವಿಧಾನದ ಆಶಯದಂತೆ ಬಂದಿದೆ. ಈ ಹಿಂದಿನ ವರ್ಷಗಳಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾಳಷ್ಟು ಜನ ಸ್ವಾತಂತ್ರ್ಯಕ್ಕಾಗಿ ಹೋರಾಟಿ ತಮ್ಮ ಜೀವನವನ್ನು ಬಲಿ ಕೊಟ್ಟು, ತಮ್ಮ ಜೀವನವನ್ನು ತ್ಯಾಗ ಮಾಡಿ, ಭಾಳಷ್ಟು ಅವರು ಹೋರಾಟ ಮಾಡಿ ಈ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿರುತ್ತಾರೆ. ನಂತರ ಮಹಾ ಮಹಾನ್ ಗಣ್ಯರು ಮಹಾನ್ ಗಣ್ಯರು ಸಂವಿಧಾನವನ್ನು ಒಂದು ರಚನೆ ಮಾಡಿ ಆ ಸಂವಿಧಾನವನ್ನು ನಮಗೆ ನೀಡಿದ್ದಾರೆ. ಆ ಸಂವಿಧಾನನ ಆ ಸಂವಿಧಾನದ ಆಶಯದಂತೆಯೇ ಎಲ್ಲ ನಡೀತಾ ಇದೆ. ಏ ಎಲ್ಲ ಕಾನೂನುಗಳು, ಎಲ್ಲ ನಮ್ಮ ಕೆಲಸ ಕಾರ್ಯಗಳು, ಹೊಸ ಕಾನೂನುಗಳು ಬರೋದೆಲ್ಲ ಸಂವಿಧಾನದ ಆಶಯದಂತೆ ಇರ್ತದೆ. ಹಾಗಾಗಿ ಸಂವಿಧಾನ ಅನ್ನೋದು ನಮಗೆ ಒಂದು ಪವಿತ್ರವಾದ ಗ್ರಂಥ. ಅದ್ರ ಪ್ರಕಾರ ಎಲ್ಲ ನಾವು ಸಂವಿಧಾನದ ಆಶಯದಂತೆ ನಮ್ಮ ಜೀವನನ ನಾವು ಸಾಗಿಸ್ಕೊಂಡು ಹೋಗಬೇಕು. ಅದೇ ಥರ ಸಂವಿಧಾನದಲ್ಲಿ ಆರ್ಟಿಕಲ್ ಹನ್ನೆರಡರಿಂದ ಆರ್ಟಿಕಲ್ ಮೂವತ್ತೈದು ತನಕ ಫಂಡಮೆಂಟಲ್ ರೈಟ್ಸ್, ಮೂಲಭೂತ ಹಕ್ಕುಗಳು ಅಂತ ಕೊಟ್ಟಿದ್ದಾರೆ. ಎಲ್ಲರೂ ಕಾನೂನಿನ ಮುಂದೆ ಸಮಾನರು. ಭಾಳಷ್ಟು ಅದು ನಮ್ಮ ವಿದ್ಯಾರ್ಥಿಗಳಾಗಿ ನೀವೇನಿದ್ದೀರಾ, ಸಂವಿಧಾನದ ಆಶಯಗಳನ್ನು ತಿಳ್ಕೋಬೇಕು. ಪ್ರಿಯಾಂಬಲ್ ಆಫ್ the constitution ಬಗ್ಗೆ ನೀವು ತಿಳ್ಕೋಬೇಕು. ಕಾನ್ಸ್ಟಿಟ್ಯೂಷನಿಂದ ನಮಗೆ ಏನೆಲ್ಲ, ಸಂವಿಧಾನದಿಂದ ನಮಗೆ ಏನೆಲ್ಲ ಉತ್ತಮವಾದ ಈ ದಿನ ಇವತ್ತು ನಾವು ಏನು ನಮ್ಮ ಸ್ವಾತಂತ್ರ್ಯವನ್ನು ಅನುಭವಿಸ್ತಾ ಇದ್ದೀವಿ ಅಥವಾ ಏನು ಈ ಈ ದಿನ ಸವಲತ್ತು ಸೌಲಭ್ಯಗಳನ್ನು ಪಡಿತಾ ಇದ್ದೀವಿ, ಎಲ್ಲದೂ ಸಹಿತ ಆ ಒಂದು ಸಂವಿಧಾನದ ಕೊಡುಗೆ ಅನ್ನೋದನ್ನು ನಾವು ಯಾವತ್ತೂ ಮರಿಬಾರ್ದು. ಅದೇ ರೀತಿ ಈ ಸಂವಿಧಾನವನ್ನು ರಚಿಸುವಲ್ಲಿ ಮಹತ್ ಕಾರ್ಯ ನಿರ್ವಹಿಸಿದ ಎಲ್ಲ ಗಣ್ಯರಿಗೆ ಈ ಸಂದರ್ಭದಲ್ಲಿ ನಾನು ಸ್ಮರಿಸುತ್ತಾ, ಅವರ ತ್ಯಾಗ ಕೊಡುಗೆಗಳಿಗೆ ನಮಸ್ಕರಿಸುತ್ತಾ, ಅವರ ಸಂವಿಧಾನ ರಚನೆಯಲ್ಲಿ ಇದ್ದಂಥ ಆಶಯಗಳನ್ನು ನಾವು ಯಾವತ್ತೂ ಆಚರಣೆಗೆ ತರಬೇಕು. ಅದನ್ನು ಯಾವತ್ತೂ ನಾವು ಪಾಲಿಸ್ಕೊಂಡು ಹೋಗಬೇಕು. ವಿದ್ಯಾರ್ಥಿ ಜೀವನದಿಂದಲೇ ನಾವು ನಮ್ಮ ದೇಶದ ಐಕ್ಯತೆ, ಸಾರ್ವಭೌಮತೆಗೆ ನಾವು ನಮ್ಮ ಕೈಲಾದ ಸೇವೆಗಳನ್ನು ನಾವು ಮಾಡಲಿಕ್ಕೆ ಈ ಸಂದರ್ಭದಲ್ಲಿ ತಯಾರಾಗಬೇಕು. ನಮಗೆ ನಾವೇ ದೇಶ ಸೇವೆಯಲ್ಲಿ, ದೇಶ ಸೇವೆ ಅಂತ ಹೇಳಿದ್ರೆ ಯಾವುದೇ ಕೆಲಸ ಇರ್ಬೋದು, ಅದರಲ್ಲಿ ಕಾನೂನಿನ ಅನ್ವಯ ಸಂವಿಧಾನದ ಆಶಯದಂತೆ ನಮ್ಮ ಕೆಲಸವನ್ನು ಮಾಡಿ ಭಾರತ ದೇಶದ ನಾಗರಿಕರಾಗಿ ನಾವು ಉತ್ತಮ ಪ್ರಜೆಗಳಾಗಿ ನಮ್ಮ ದೇಶಕ್ಕೆ ನಮ್ಮದೇ ಆದ ಅಳಿಲು ಸೇವೆಯನ್ನು ಸಲ್ಲಿಸುವ ಮೂಲಕ ಈ ಹಿಂದೆ ಈ ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಂಥ ಸ್ವಾತಂತ್ರ್ಯ ಸೇನಾನಿಗಳಿಗೆ ಮತ್ತು ಸಂವಿಧಾನವನ್ನು ರಚಿಸಿದ ಮತ್ತು ನಮಗೆ ಸಂವಿಧಾನವನ್ನು ಕೊಡುಗೆ ನೀಡಿದ ಎಲ್ಲ ಮಹನೀಯರಿಗೆ ನಾವು ಸಲ್ಲಿಸುವ ಅತ್ಯಂತ ಉತ್ಕೃಷ್ಟ ಗೌರವ ಆಗುತ್ತದೆ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಸಹಿತ ಮತ್ತೊಮ್ಮೆ ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಈ ವೇದಿಕೆಯಲ್ಲಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಮಾನ್ಯ ಎಮ್ ಎಲ್ ಎ ಮೇಡಮ್ ಅವರಿಗೆ ಹಾಗೂ
ಇವತ್ತು ಎಪ್ಪತ್ತೈದನೇ ಗಣರಾಜ್ಯೋತ್ಸವ ದಿನಾಚರಣೆಗೆ ಬಹಳ ಗೌರವದಿಂದ ಶ್ರದ್ಧಾಪೂರ್ವಕವಾಗಿ ಭಾಗವಹಿಸಿರುವಂಥ ಎಲ್ಲ ಗೌರವಾನ್ವಿತ ನಗರಸಭೆ ಸದಸ್ಯರು ಮತ್ತು ಎಲ್ಲರಿಗೂ ಕೂಡ, ಜನಸಾಮಾನ್ಯರಿಗೂ ಕೂಡ, ಇವತ್ತು ಕ್ಷೇತ್ರದ ಎಲ್ಲರಿಗೂ ಕೂಡ ಇವತ್ತಿನ ಎಪ್ಪತ್ತೈದನೇ ಗಣರಾಜ್ಯೋತ್ಸವ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ಏನಿದು ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರ ಕೊಡುಗೆ ಏನು, ದೇಶ ಪ್ರೇಮವೇನು, ದೇಶಭಕ್ತಿ ಏನು, ಅಪಾರವಾಗಿರುವಂಥ ಸಾಧನೆಯನ್ನ ಮಾಡಲಿಕ್ಕೆ ಗುರುತಿಸಿರುವಂಥ ದಿನ ಇದು ವಿಶೇಷವಾಗಿದೆ. ಏನವರ ಸಾಧನೆ ಏನು ಅಂದಾಗ, ದೇಶ ಸ್ವತಂತ್ರವನ್ನ ಕಂಡಾಗ ನಮ್ಮ ದೇಶ ಯಾವ ರೀತಿ ಇತ್ತು, ಯಾವ ಪರಿಸ್ಥಿತಿಯನ್ನ ಎದುರಿಸ್ತಾ ಇತ್ತು ಅನ್ನುವಂಥ ವಿಚಾರ ತಗೊಂಡಾಗ ದೇಶ ಸ್ವತಂತ್ರವನ್ನ ಸಿಕ್ಕತ್ತೆ, ಆದರೆ ದೇಶದಲ್ಲಿ ಅಸಮಾನತೆ ಇರುತ್ತೆ, ಅಸ್ಪೃಶ್ಯತೆ ಇರುತ್ತೆ, ಮೂಢನಂಬಿಕೆ ಇರುತ್ತೆ, ಮೌಢ್ಯದಿಂದ ಕೂಡಿದ್ದಂಥ ಭಾರತ ಆಗಿರುತ್ತೆ. ಶೈಕ್ಷಣಿಕವಾಗಿ ಕೂಡ ಬಹಳ ಹಿಂದೆ ಉಳಿದಿದ್ದಂಥ ಭಾರತ ಅಂದಿನ ಭಾರತ ಆಗತ್ತೆ. ಅದಕ್ಕೆ ಕೊಡುಗೆಯಾಗಿ ನಮ್ಮ ರಾಷ್ಟ್ರ ನಾಯಕರು ಬಹಳ ಆಲೋಚನೆಯಿಂದ, ಜಾಗರೂಕತೆಯಿಂದ ಭವಿಷ್ಯದ ಭಾರತ ಹೇಗಿರಬೇಕು, ನಾವು ಹೇಗೆ ಮುನ್ನಡೆಸಬೇಕು ಭವಿಷ್ಯದ ಭಾರತವನ್ನ ಅಂತ ಕನಸನ್ನ ಕಂಡಿರುವಂಥ ಕಲ್ಪನೆಯಿಂದ ಭವಿಷ್ಯದ ನಾಯಕರನ್ನ ಯಾವ ರೀತಿ ಮಾಡಬೇಕು ಅಂತ ನಮ್ಮ ನಾಯಕರು ಬೇರೆ ಬೇರೆ ದೇಶಗಳ ಸಂವಿಧಾನವನ್ನ ಅಧ್ಯಯನ ಮಾಡುವಂಥ ಆಲೋಚನೆಗೆ ಮುಂದಾಗ್ತಾರೆ. ಸಂವಿಧಾನವನ್ನ ಅಧ್ಯಯನ ಮಾಡ್ತಾ ಮಾಡ್ತಾ ಆ ವಿಚಾರಗಳ ಬಗ್ಗೆ, ಆ ವಿಚಾರಧಾರೆಗಳ ಬಗ್ಗೆ, ಅವರಲ್ಲಿರುವಂಥ ಸಂಪತ್ತನ್ನ, ಅಂದ್ರೆ ವಿಚಾರಗಳಲ್ಲಿರುವಂಥ ಸಂಪತ್ತನ್ನ ಕ್ರೋಢೀಕರಿಸಿ ಹೊಸ ಸಂವಿಧಾನವನ್ನ ರಚನೆ ಮಾಡಲಿಕ್ಕೆ ಡ್ರಾಫ್ಟಿಂಗ್ ಕಮಿಟಿ ಚೇರ್ಮನ್ ಆಗಿ ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರನ್ನ, ಮತ್ತೆ ಅವರ ಜೊತೆ ಜೊತೆಯಲ್ಲಾಗಿ ಕರ್ನಾಟಕದ ಮಹನೀಯರಾಗಿರುವಂಥ ಬಿ ಡಿ ಜತ್ತಿ ಅವ್ರನ್ನ, ಮತ್ತೆ ಮೊದಲನೇ ಮುಖ್ಯಮಂತ್ರಿ ಆಗಿರುವಂಥ ಕೆ ಸಿ ರೆಡ್ಡಿ ಅವ್ರನ್ನ, ಎಸ್ ನಿಜಲಿಂಗಪ್ಪ ಅವ್ರನ್ನ, ಅವರಿಗಿರುವಂಥ ಕಾಳಜಿಯಿಂದ ಸಂವಿಧಾನ ರಚನೆಯಲ್ಲಿ ನಮ್ಮ ಕರ್ನಾಟಕದ ನಾಯಕರ ಪಾತ್ರವನ್ನ ಕೂಡ ಹೆಮ್ಮೆಯಿಂದ ನೆನೆ ನೆನೆಯುವಂಥ ದಿನ ಇದಾಗಿರುತ್ತೆ. ಸಂವಿಧಾನ ಹಾಗೆ ಮಾಡಲಿಲ್ಲ. ಎಲ್ಲಿ ಎಷ್ಟು ರಾಷ್ಟ್ರಗಳಿದಾವೆ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಎಷ್ಟು ರಾಷ್ಟ್ರಗಳಿದಾವೆ, ಇನ್ನೂರ ಇಪ್ಪತ್ತಿರ್ಬೋದು, ಅದಕ್ಕಿಂತ ಜಾಸ್ತಿ ಇರ್ಬೋದು ಸ್ವತಂತ್ರವಾಗಿರುವಂಥ ರಾಷ್ಟ್ರಗಳು. ಎಲ್ಲೂ ಕೂಡ ರಿಟನ್ ಕಾನ್ಸ್ಟಿಟ್ಯೂಷನ್ ಇಲ್ಲ, ಬರೀ ಭಾರತದಲ್ಲಿ ಮಾತ್ರ ಪವಿತ್ರವಾಗಿರುವಂಥ ರಿಟನ್ ಕಾನ್ಸ್ಟಿಟ್ಯೂಷನ್ ಇದೆ. ಅದು ಎಷ್ಟು ಯೋಗ್ಯವಾಗಿದೆ ಅನ್ನುವಂಥದ್ದನ್ನ ಪ್ರಪಂಚದ ಎಲ್ಲ ಸಂವಿಧಾನಗಳಿಗೂ ನೋಡಿದಾಗ ನಮ್ಮ ಸಂವಿಧಾನಕ್ಕೆ, ನಮ್ಮ ಕಾನ್ಸ್ಟಿಟ್ಯೂಷನ್ಗೆ ಅದಕ್ಕೆ ಆದಿರುವಂಥ ಗೌರವ, ಮಾನ್ಯತೆ ಮತ್ತೆ ಅದಕ್ಕೆ ಆಗಿರುವಂಥ ಘನತೆ ಕೂಡ ಇದೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸಮಾಜದಲ್ಲಿ ಸಾಮಾಜಿಕ ಪಿಡುಗುಗಳಾಗಿರುವಂಥ ಕೋಮುವಾದ, ಜಾತೀಯತೆ, ನಿರುದ್ಯೋಗ, ಅಸ್ಪೃಶ್ಯತೆ ಇವುಗಳನ್ನು ಹೋಗಲಾಡಿಸಲು ಕಾನೂನನ್ನು ರಚಿಸಬೇಕಾಯ್ತು. ಆದರೆ ಮತ್ತೆ ಸಮಾಜದಲ್ಲಿ ಜಾತೀಯತೆ ತಲೆ ಎತ್ತದೇ ಇರುವಂಗೆ, ಭ್ರಷ್ಟಾಚಾರ ತಾಂಡವ ಆಡದೇ ಇರೋಂಗೆ ನಮ್ಮಲ್ಲಿ ನಾವು ಅಂಥ ವಾತಾವರಣ ನಿರ್ಮಾಣ ಮಾಡಬೇಕಂದ್ರೆ ನಮ್ದು ಎಷ್ಟು ಜವಾಬ್ದಾರಿ ಇರುತ್ತೋ ಪ್ರಜೆಗಳದ್ದು ಅಷ್ಟೇ ಜವಾಬ್ದಾರಿ ಇರುತ್ತೆ ಅನ್ನುವಂಥದ್ದನ್ನು ನಾವು ಮರಿಬಾರ್ದು. ನಮ್ಮ ಡ್ಯೂಟೀಸ್ ಏನು, ರೆಸ್ಪಾನ್ಸಿಬಿಲಿಟೀಸ್ ಏನು, ರೈಟ್ಸ್ ಏನು ಅಂತ ತಿಳ್ಕೊಳ್ಳುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರು ನಮ್ಮ ರೈಟ್ಸ್ ಏನಿದೆ, ನನ್ನ ರೈಟ್ಸ್ ಏನಿದೆ ಅನ್ನುವಂಥ ವಿಚಾರವಾಗಿ ನಾವು ಕಾಳಜಿ ವಹಿಸ್ತೀವಿ. ಅದೇ ರೀತಿ ನಮ್ಮ ಡ್ಯೂಟೀಸ್ ಏನು, ರೆಸ್ಪಾನ್ಸಿಬಿಲಿಟೀಸ್ ಏನು ಅನ್ನುವಂಥ ವಿಚಾರ ಬಂದಾಗ ನಮಗೆ ಅದ್ರ ಬಗ್ಗೆ ಭಾಳ ಹೆಮ್ಮೆಯಿಂದ, ಜವಾಬ್ದಾರಿಯಿಂದ ನಡ್ಕೊಳ್ಳೋ ಅಂಥ ಪ್ರಜ್ಞಾವಂತ, ವಿಚಾರವಂತ ನಾವು ಆ ರೀತಿಯ ಆಲೋಚನೆ ಇರುವಂಥ ಪ್ರಜೆಗಳಾಗಬೇಕು ಅನ್ನುವಂಥ ಆಲೋಚನೆ ನಂದಾಗಿರುತ್ತೆ. ನಮ್ಮ ರಾಜ್ಯ ಸರ್ಕಾರ ಕೂಡ ಕೆಲವೊಂದು ಕಾರ್ಯಕ್ರಮಗಳನ್ನ ಜವಾಬ್ದಾರಿ ಚುನಾವಣೆ ಸಂದರ್ಭದಲ್ಲಿ ಅಥವಾ ಚುನಾವಣೆ ತದನಂತರ ದಿನಗಳಲ್ಲಿ ಪ್ರತಿಯೊಬ್ಬ ಬಡ ಕುಟುಂಬಗಳನ್ನ, ರೈತರನ್ನ, ಕಾರ್ಮಿಕರನ್ನ, ಜನಸಾಮಾನ್ಯರನ್ನ ರಕ್ಷಣೆ ಮಾಡುವಂಥ ಹಿತದೃಷ್ಟಿಯಿಂದ ಕೆಲವೊಂದು ಒಳ್ಳೆಯ ಗ್ಯಾರಂಟಿ ಪ್ರೋಗ್ರಾಮ್ಗಳನ್ನು ಕೊಡ್ತಾ ಬರ್ತಾರೆ. ಆ ಗ್ಯಾರಂಟಿ ಪ್ರೋಗ್ರಾಮ್ಗಳು ಯಶಸ್ವಿಯಾಗಿ ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ ಎಲ್ಲ ಕಾರ್ಯಕ್ರಮಗಳನ್ನು ಕೊಡ್ತಾ ಬರ್ತಾ ಮತ್ತೆ ಯುವಕರಲ್ಲೂ ಕೂಡ ಸ್ಫೂರ್ತಿ ತುಂಬಲಿಕ್ಕೆ, ಅವರಲ್ಲಿ ಓದಿನಲ್ಲಿರುವಂಥ ಆಸಕ್ತಿಗೆ ಹೆಚ್ಚಿನ ಪ್ರೋತ್ಸಾಹದಾಯಕವಾಗಿರುವಂಥ ಅವಕಾಶಗಳನ್ನ ಕಲ್ಪಿಸ್ಬೇಕು ಅನ್ನುವಂಥ ದೂರದೃಷ್ಟಿಯಿಂದ ಅವರಿಗೂ ಕೂಡ ಯುವ ನಿಧಿ ಅನ್ನುವಂಥ ಕಾರ್ಯಕ್ರಮನ ತಗೊಂಡು ಬಂದು, ಯಾರು ಡಿಗ್ರಿ ಓದ್ತಾ ಇರ್ತಾರೆ, ಡಿಗ್ರಿ ಓದಿ ಮುಗಿಸಿರ್ತಾರೆ ಅಂತ ಅವ್ರಿಗೆ ಮೂರು ಸಾವಿರ, ಯಾರು I T I ಮಾಡ್ತಾ ಇರ್ತಾರೆ, ಡಿಪ್ಲೊಮೊ ಮಾಡ್ತಾ ಇರ್ತಾರೆ ಅಂತ ಯುವಕರಿಗೆ ಒಂದೂವರೆ ಸಾವಿರ ಅನುದಾನನ ನೇರವಾಗಿ ಅವರ ಅಕೌಂಟ್ಗೆ ಬರುವಂಥ ಇಂಥ ಯಶಸ್ವಿ ಕಾರ್ಯಕ್ರಮಗಳನ್ನ ಮಾಡುವಂಥದ್ರಲ್ಲಿ ದೂರದೃಷ್ಟಿಯಿಂದ ಸರ್ಕಾರ ಮುನ್ನಡೆಯುವಂಥ ಪ್ರಯತ್ನ ಮಾಡೋದ್ರಲ್ಲಿ ಯಶಸ್ವಿ ಆಗಿದ್ದೀವಿ. ಜನಸಾಮಾನ್ಯರ ಕಷ್ಟಗಳನ್ನು ಸರ್ಕಾರದ ಕಷ್ಟ ಅಂತ ಅರ್ಥ ಮಾಡಿಕೊಂಡು ಜನಸಾಮಾನ್ಯರ, ಬಡವರ, ರೈತರ ಕಷ್ಟ ಸುಖಗಳಿಗೆ ಪ್ರತಿಯೊಂದು ಕುಟುಂಬನ ಆರೈಕೆ ಮಾಡಬೇಕು, ಪೋಷಣೆ ಮಾಡಬೇಕು, ಸಂರಕ್ಷಣೆ ಮಾಡಬೇಕು ಅನ್ನುವಂಥ ದೂರದೃಷ್ಟಿಯಿಂದ ನಮ್ಮ ಸರ್ಕಾರದ ನಿಲುವನ್ನು, ನಮ್ಮ ಸರ್ಕಾರದ ಯೋಜನೆಗಳನ್ನು, ನಮ್ಮ ಸರ್ಕಾರದ ಜವಾಬ್ದಾರಿಯನ್ನು ನಾನು ಗೌರವಿಸುತ್ತಾ, ಅದೇ ರೀತಿ ಗ್ಯಾರಂಟಿ ಪ್ರೋಗ್ರಾಮ್ಸಲ್ಲೇ ಸರ್ಕಾರ ಮುಳುಗೋಗಿದೆ, ಏನೂ ಬೇರೆ ಕೆಲಸ ಮಾಡ್ತಾ ಇಲ್ಲ, ಬೇರೆ ಯಾವುದೂ ಅಭಿವೃದ್ಧಿ ಕ ಕೆಲಸಗಳನ್ನು ಮಾಡ್ತಾ ಇಲ್ಲ, ಕುಂಠಿತವಾಗ್ತಾ ಇದೆ ಅಂತ ಮಾತಾಡ್ತಾ ಇರುವಂಥ ಸಂದರ್ಭದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಕೆಲಸಗಳಿಗೆ ಕುಂಠಿತವಾಗದೇ ಇರೋಂಗೆ ಜವಾಬ್ದಾರಿಯಿಂದ ನಮ್ಮ ಇಡೀ ರಾಜ್ಯದಲ್ಲಿ ಕೆಲವೊಂದು ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಕಂಕಣವನ್ನು ತೊಟ್ಟು ಯಶಸ್ವಿಯಾಗಿರುವಂಥ ಪಥಗಳನ್ನು, ಅಂದರೆ ಯಶಸ್ವಿಯಾಗಿರುವಂಥ ಹೆಜ್ಜೆಗಳನ್ನು ಇಡುವಂಥದ್ರಲ್ಲಿ ನಮ್ಮ ಕ್ಷೇತ್ರಕ್ಕೆ, ಕೆ ಜಿ ಎಫ್ ಕ್ಷೇತ್ರಕ್ಕೆ ಈಗಾಗಲೇ state highway S H D ಪಿಗೆ ಇಪ್ಪತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಆ ಇಪ್ಪತ್ತು ಕೋಟಿ ಅನುದಾನದಲ್ಲಿ ಆಂಡರ್ಸನ್ ಪೇಟಲ್ಲಿ ಕೆಲಸ ಸ್ವಲ್ಪ ಮಂದಗತಿಯಿಂದ ಸಾಗ್ತಾ ಇದೆ. ಇನ್ನೇನು ಒಂದು ತಿಂಗಳಲ್ಲಿ ಆ ಕೆಲಸ ಮುಗಿಯುವಂಥದ್ದಾಗತ್ತೆ. ಡಬಲ್ ರೋಡ್ ನೋಡ್ತಾ ಇದ್ದೀವಿ ನಾವೇ. ಆಲದ ಮರದಿಂದ ಹಿಡಿದು ಆಂಡರ್ಸನ್ ಪೇಟ್ವರೆಗೂ ಡಬಲ್ ರೋಡ್ ಆಗಿತ್ತು, ಅದು ಕೂಡ ಇಪ್ಪತ್ತೈದು ಕೋಟಿ ಅನುದಾನದಲ್ಲಿ ಆಗ್ತಾ ಇತ್ತು. ಈಗ ನಮ್ಮ ಸರ್ಕಾರ ಬಂದಾದ್ಮೇಲೆ ವಿಶೇಷವಾಗಿ ಮುಖ್ಯಮಂತ್ರಿಗಳ ವಿಶೇಷವಾಗಿರುವಂಥ ಅನುದಾನವನ್ನು ಕೊಟ್ಟಿದ್ದಾರೆ, ಅವರ ಸ್ಪೆಷಲ್ ಗ್ರಾಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ನಮಗೆ ಇಪ್ಪತ್ತೈದು ಕೋಟಿ ಅನುದಾನ ಮತ್ತು ಎಸ್ ಎಚ್ ಡಿ ಪಿಯಲ್ಲಿ ನಮಗೆ ಇಪ್ಪತ್ತು ಕೋಟಿ ಅನುದಾನ ಬಂದಿದೆ. ಆ ಇಪ್ಪತ್ತು ಕೋಟಿ ಅನುದಾನದಲ್ಲಿ ಆಂಡರ್ಸನ್ ಪೇಟಿಂದ ಕೆಂಪಾಪುರ ನಮ್ಮ ಬಾರ್ಡ್ರ್ ಏನಿದೆ, ಕೆ ಜಿ ಎಫ್ ಕ್ಷೇತ್ರದ ಬಾರ್ಡ್ರ್ ಏನಿದೆ ಅಲ್ಲಿವರೆಗೂ ಕೂಡ ಸ್ಟೇಟ್ ಹೈವೇಯನ್ನು ಮಾಡುವಂಥದ್ದನ್ನು ಮಾಡಲಿಕ್ಕೆ ಅವಕಾಶ ಮಾಡಿದ್ದೀವಿ. ಹಳ್ಳಿಗಳಲ್ಲಿ ಮತ್ತು ನಗರ ಭಾಗದಲ್ಲೂ ಕೂಡ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ದೂರದೃಷ್ಟಿ ಇಟ್ಕೊಂಡು ಏಳು ಕೋಟಿ ಐವತ್ತು ಲಕ್ಷ ಅನುದಾನದಲ್ಲಿ ಡ್ರಿಂಕಿಂಗ್ ವಾಟರ್ ಫೆಸಿಲಿಟೀಸ್ನ ನಗರ ಭಾಗ ಮತ್ತು ಗ್ರಾಮೀಣ ಭಾಗ ಎರಡೂ ಜಾಗದಲ್ಲಿ ಭಾಳ ಆಲೋಚನೆ ಮಾಡಿ ಪ್ರತಿಯೊಂದು ಜಾಗದಲ್ಲಿ ಹಂತ ಹಂತವಾಗಿ ಕುಡಿಯೋ ನೀರಿನ ಸಮಸ್ಯೆ ಬರಬಾರ್ದು, ಪ್ಯೂರಿಫೈಡ್ ವಾಟರ್ನ ಕೊಡಬೇಕು ಅಂತ ಪ್ರತಿ ವಾರ್ಡಲ್ಲಿ ಎರಡರಿಂದ ಮೂರು ಪ್ಯೂರಿಫೈಡ್ ವಾಟರು, ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಒಂದೊಂದು ಡ್ರಿಂಕಿಂಗ್ ವಾಟರ್ ಫೆಸಿಲಿಟೀಸ್ನ ನಗರ ಭಾಗ ಮತ್ತು ಗ್ರಾಮೀಣ ಭಾಗ ಎರಡೂ ಜಾಗದಲ್ಲಿ ಭಾಳ ಆಲೋಚನೆ ಮಾಡಿ ಪ್ರತಿಯೊಂದು ಜಾಗದಲ್ಲಿ ಹಂತ ಹಂತವಾಗಿ ಕುಡಿಯೋ ನೀರಿನ ಸಮಸ್ಯೆ ಬರಬಾರ್ದು, ಪ್ಯೂರಿಫೈಡ್ ವಾಟರ್ನ ಕೊಡಬೇಕು ಅಂತ ಪ್ರತಿ ವಾರ್ಡಲ್ಲಿ ಎರಡರಿಂದ ಮೂರು ಪ್ಯೂರಿಫೈಡ್ ವಾಟರು, ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಒಂದೊಂದು ಕುಡಿಯೋ ನೀರಿನ ಘಟಕ ಹನ್ನೆರಡು ಲಕ್ಷದ ವೆಚ್ಚದಲ್ಲಿ ಮಾಡುವಂಥ ಉದ್ದೇಶ ಇಟ್ಕೊಂಡು ಅದಕ್ಕೆ ಏಳು ಕೋಟಿ ಐವತ್ತು ಲಕ್ಷ ಅನುದಾನವನ್ನು ನಿಗದಿ ಮಾಡಿದ್ದೀವಿ. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಹತ್ತು ಕೋಟಿ ಅನುದಾನನ ರಸ್ತೆಗಳಿಗೆ, ಐದು ಕೋಟಿ ಅನುದಾನಗಳನ್ನ ಹಳ್ಳಿ ರಸ್ತೆಗಳಿಗೆ, ಆರು ಕೋಟಿ ಅನುದಾನನ ಸಮಾಜ ಕಲ್ಯಾಣ ಇಲಾಖೆಯಲ್ಲ ಅಡಿಯಲ್ಲಿ ಬರುವಂಥ ಸ್ಕೂಲ್ಸು, ಕಾಲೇಜಸ್ಸು ಏನೇನು ಬರುತ್ತೆ ಅದನ್ನು ಅಲ್ಲಿ ಮಾಡುವಂಥದ್ದು, ಮತ್ತು ನಾಲ್ಕು ಕೋಟಿ ಅನುದಾನನ ದೇವಸ್ಥಾನದ ಅಭಿವೃದ್ಧಿಗೆ ನಾವು ಸೀಮಿತ ಮಾಡಿದ್ದೀವಿ. ಸಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ಬಂದಿರುವಂಥ ಇಪ್ಪತ್ತೈದು ಕೋಟಿ ಅನುದಾನನ ನಾವು ಈ ರೀತಿ ವಿಂಗಡಣೆ ಮಾಡಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಕುಡಿಯೋ ನೀರಿನ ಘಟಕಗಳು, ಐಮಾಸ್ ಲೈಟು ಮತ್ತು ದೇವಸ್ಥಾನಕ್ಕೆ ನಾಲ್ಕು ಕೋಟಿ ಕೊಟ್ಟು ಎಷ್ಟು ಸುಧಾರಣೆಗಳನ್ನು ಮಾಡಲಿಕ್ಕೆ ಮಾಡ ಆಗತ್ತೆ, ಕ್ಷೇತ್ರನ ಅಭಿವೃದ್ಧಿ ಕಡೆ ನೋಡಲಿಕ್ಕೆ ಆಗತ್ತೆ ಅನ್ನುವಂಥ ವಿಚಾರದಲ್ಲಿ ಭಾಳ ಒತ್ತು ಕೊಟ್ಟು ಪ್ರಾಮಾಣಿಕವಾಗಿರುವಂಥ ಪ್ರಯತ್ನ ಮಾಡಿದ್ದೀನಿ. ನಗರದಲ್ಲಿ ನಿವೇಶನ ರೈತ ರೈತರು ಯಾರಿದ್ದಾರೆ ಅವರಿಗೆ ಈಗಾಗಲೇ ನಾವು ರಾಜೇಶ್ ಕ್ಯಾಂಪಲ್ಲಿ ಏನು ಇಪ್ಪತ್ತು ಎಕರೆ ಅಥವಾ ಇಪ್ಪತ್ತೈದು ಎಕರೆ ಜಾಗ ಗುರುತಿಸಿ ಆ ಜಾಗನ ನಗರಸಭೆಯಿಂದ ಬರುವಂಥ ಅನುದಾನದಲ್ಲಿ ಟೆಂಡರ್ ಪ್ರಕ್ರಿಯೆ ಮುಗಿಸು ಅದನ್ನು ಹಂತ ಹಂತವಾಗಿ ಅಭಿವೃದ್ಧಿ ಮಾಡಿ ಬರುವಂಥ ದಿನಗಳಲ್ಲಿ ನಗರ ಭಾಗದಲ್ಲೂ ಮತ್ತು ತದನಂತರ ದಿನಗಳಲ್ಲಿ ಗ್ರಾಮೀಣ ಭಾಗದಲ್ಲೂ ವ ನಿವೇಶನ ರೈತರಿಗೆ ನಾವು ಖಂಡಿತವಾಗಿ ಲೇಔಟ್ಸ್ನ ಡೆವಲಪ್ ಮಾಡಿ ಯಾವುದೇ ಕುಂದುಕೊರತೆಗಳು ಇಲ್ಲದೆ ಇರೋಂಗೆ ಲೇಔಟ್ಸ್ನ ಮಾಡಿ ಅವರಿಗೆ ನೀರಿನ ವ್ಯವಸ್ಥೆ, ರಸ್ತೆಯ ವ್ಯವಸ್ಥೆ, ಡ್ರೈನೇಜ್ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ ಸೌಕರ್ಯಗಳನ್ನು ಮಾಡಿ ಪಾರ್ಕ್ಸು, ಲೈಟು ಎಲ್ಲ ವ್ಯವಸ್ಥೆ, ಪ್ರೈವೇಟ್ ಲೇಔಟಲ್ಲಿ ಏನೆಲ್ಲ ಸೌಕರ್ಯಗಳಿರುತ್ತೆ ಇವನ್ನೆಲ್ಲ ಮಾಡಿ ನಾವು ಅವರಿಗೆ ಸೈಟನ್ನು ಅಲಾಟ್ ಮಾಡುವಂಥ ಒಂದು ಉದ್ದೇಶ ನಮಗಿದೆ. ಅದೇ ಅಲ್ಲದೆ ನಗರದ ಮುಖ್ಯ ರಸ್ತೆಗಳಲ್ಲಿ ಹತ್ತು ಕಿಲೋಮೀಟರ್ವರೆಗೂ, ಅಂದರೆ ನಗರದ ಮುಖ್ಯ ರಸ್ತೆಗಳು ಎಲ್ಲೆಲ್ಲಿ ಬರುತ್ತೆ ಸರಿ ಸುಮಾರು ಹತ್ತು ಕಿಲೋಮೀಟರ್ ರಸ್ತೆನ ನಾವು ತಗೊಂಡು ಪ್ರಿಯಾರಿಟಿ ಮೇಲೆ ಎಲ್ಲೂ ಕೂಡ ನಾವು ಯಾವುದೇ ಒಂದು ವಿಚಾರದಲ್ಲಿ ಕಾಳಜಿಯಿಂದ, ಜವಾಬ್ದಾರಿಯಿಂದ ನಾಗರಿಕರಿಗೆ ಮತ್ತು ಈ ಭಾಗದ ಜನಸಾಮಾನ್ಯರಿಗೆ ಅನುಕೂಲ ಆಗೋ ಹಂಗೆ ಎರಡು ಕೋಟಿ ಇಪ್ಪತ್ತೈದು ಲಕ್ಷದಲ್ಲಿ ನಾವು ಲೈಟ್ಗಳನ್ನು ಮಾಡಬೇಕು ಅನ್ನುವಂಥ ಆಲೋಚನೆ ಮಾಡಿದ್ದೀವಿ. ನಗರ ಭಾಗದ ಎಲ್ಲ ಸುತ್ತಳತೆಯನ್ನು ಮಾಡಿದಾಗ ಹತ್ತು ಕಿಲೋಮೀಟರ್ ಆಗುತ್ತೆ. ಹತ್ತು ಕಿಲೋಮೀಟ್ರಲ್ಲೂ ನಾವು ಹಂತ ಹಂತವಾಗಿ ಅಲ್ಲ, ಒಂದೇ ಸತಿ ನಾವು ಎಷ್ಟು ಲೈಟ್ಸ್ನ ಮಾಡಬೇಕಂದ್ರೆ ಕತ್ತಲಿಂದ ಮುಕ್ತ ಮಾಡಬೇಕು ಕೆ ಜಿ ಎಫ್ ಅನ್ನ, ಕೆ ಜಿ ಎಫ್ ಕ್ಷೇತ್ರ ಅನ್ನ ಅಂತ ಒಂದು ಆಲೋಚನೆ ಇಟ್ಕೊಂಡು ಇದೊಂದು ಯಶಸ್ವಿ ಮಾಡುವಂಥ ಕಾರ್ಯಕ್ರಮ ಆಗಿದೆ. ಅದೇ ಅಲ್ಲದೆ ಭಾಳ ಪ್ರಮುಖವಾಗಿರುವಂಥ ವಿಚಾರ ನನ್ನ ಕನಸು ಕೂಡ ಆಗಿತ್ತು, ಮತ್ತು ಕೆ ಜಿ ಎಫ್ ಜನತೆಯ ಒಂದು ಆಶಯ ಕೂಡ ಆಗಿತ್ತು, ಬಹಳ ದಿನಗಳ ಆಸೆ. ಮತ್ತು ಇದು ಒಂದು ಭಾಳ ಜವಾಬ್ದಾರಿಯಿಂದ ನನಗೆ ನನ್ನ ಕ್ಷೇತ್ರದ ಜನ ನನ್ನನ್ನು ಆಶೀರ್ವಾದ ಮಾಡಿದ ಪ್ರತಿ ಒಂದು ದಿನದಿಂದ ಪ್ರಯತ್ನ ಮಾಡಿದ್ರಿಂದ ಇವತ್ತು ಕೈಗಾರಿಕಾ ಹಬ್ ಅಥವಾ ಟೌನ್ಶಿಪ್ ಆಗುವಂಥ ಪ್ರಯತ್ನದಲ್ಲಿ ಯಶಸ್ವಿ ಆಗಿದ್ದೀವಿ. ಕೆ ಜಿ ಎಫ್ ಅಲ್ಲಿ ಒಂಬೈನೂರ ಎಪ್ಪತ್ತು ಎಕರೆ ಏನು ಜಾಗ ಇತ್ತು ಬಿ ಎಮ್ ಎಲ್ ಇಂದ ವಾಪಸ್ ತಗೊಂಡಿರುವಂಥ ಜಾಗ, ಆ ಜಾಗನ ಇವತ್ತು ನಾವು ಗುರುತಿಸಿ ಸರ್ಕಾರದ ಹಂತದಲ್ಲಿ ಪ್ರಯತ್ನ ಮಾಡಿ ಸರ್ಕಾರನ ಗಮನಕ್ಕೆ ತಗೊಂಡು ಬಂದು ಐವತ್ತು ವರ್ಷಗಳ ಹಿಂದೆ ಕೊಟ್ಟ ಆ ಜಾಗ ಬಿ ಎಮ್ ಎಲ್ ಅವರು ಸರಿಯಾದ ರೀತಿ ಉಪಯೋಗ ಮಾಡ್ಕೊಳ್ದೆ ಇದ್ದಿದ್ರಿಂದ ತದನಂತರ ದಿನಗಳಲ್ಲಿ ಅದು ಸರ್ಕಾರ ವಾಪಸ್ ತಗೊಂಡು ಮತ್ತೆ ಅದು ಇಂಡಸ್ಟ್ರಿಯಲ್ ಟೌನ್ಶಿಪ್ಗೆ ಉಪಯೋಗ ಆಗುವಂಥ ಜವಾಬ್ದಾರಿಯ ಕೆಲಸವನ್ನ ಯಶಸ್ವಿಯಾಗಿ ಮಾಡಿದ್ದೀನಿ ಅಂತ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೆ ಕೆ ಜಿ ಎಫ್ ನಗರದಲ್ಲಿ ಅಂಗನವಾಡಿ ಕೇಂದ್ರಗಳಿಗೆ ಇಪ್ಪತ್ನಾಲ್ಕು ನಿವೇಶನಗಳನ್ನು ಜಿಲ್ಲಾಧಿಕಾರಿಗಳು ಮಂಜೂರು ಮಾಡಿದ್ದಾರೆ. ಇದನ್ನು ಕೂಡ ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ. ನಗರ ಭಾಗದಲ್ಲಿ ಖಂಡಿತವಾಗೂ ಅಂಗನವಾಡಿ ಕೇಂದ್ರಗಳು ಯೋಗ್ಯವಾಗಿ ಇರಲಿಲ್ಲ. ಅದರಿಂದ ಪ್ರತಿ ವಾರ್ಡಲ್ಲೂ ಕೂಡ ಹೊಸ ಅಂಗನವಾಡಿ ಅವಶ್ಯಕತೆ ಇತ್ತು. ಮಾಡೆಲ್ ಅಂಗನವಾಡೀಸ್ನ ಮಾಡ್ತೀವಿ. ಮಕ್ಕಳು ಭಾಳ ಯೋಗ್ಯವಾಗಿರುವಂಥ ವಾತಾವರಣದಲ್ಲಿ ಬೆಳೆಯುವಂಥ ಆಲೋಚನೆಯಿಂದ ಒಳ್ಳೆ ಒಳ್ಳೆಯ ಸೌಕರ್ಯಗಳನ್ನು ಕೊಟ್ಟು ಸವಲತ್ತನ್ನು ಕೊಟ್ಟು ನಾವು ಒಳ್ಳೆಯ ಅಂಗನವಾಡಿಗಳನ್ನು ಮಾಡುವ ಉದ್ದೇಶ ಆಗಿದೆ. ಜಿಲ್ಲಾಧಿಕಾರಿಗಳಿಂದ ಮಂಜೂರಾಗಿದೆ ಅಂತಂದರೆ.